ಹಾಯ್ ಎಲ್ರಿಗೂ ನಮಸ್ಕಾರ, this is Sushmitha Keerthi Prasad. ಇವತ್ತು ನನ್ನ ವಿಡಿಯೋ ನೀವು ನೋಡ್ತಾ ಇದ್ದೀರಾ ಅಂದರೆ ನೀವು ತುಂಬಾ ಲಕ್ ಮಾಡಿದ್ದೀರಾ ಅಂತಲೇ ಅರ್ಥ. ಯಾಕೆ ಏನು ಅಂತ ಗೊತ್ತಾಗಬೇಕು ಅಂದರೆ ಕಂಪ್ಲೀಟ್ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. So welcome to Sukee YouTube channel. Okay, ಎಲ್ರಿಗೂ Vaikunta Ekadashiya ಶುಭಾಶಯಗಳು. ಆದರೆ ಎಲ್ಲರೂ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬನ್ನಿ, ಇವತ್ತು ತುಂಬಾ ವಿಶೇಷ ಇರುತ್ತೆ. ಸೊ ವರ್ಷ ಪೂರ್ತಿ ನೀವು ದೇವಸ್ಥಾನಕ್ಕೆ ಹೋಗಿಲ್ಲ ಅಂದರೂ ಪರವಾಗಿಲ್ಲ, ಇವತ್ತು ಒಂದಿನ ಹೋದರೆ ಅಷ್ಟು ದಿನದ ಪುಣ್ಯ ಪ್ರಾಪ್ತಿ ಎಲ್ಲ ನಿಮಗೆ ಸಿಗುತ್ತೆ ಅಂತ ಹೇಳ್ತಾರೆ. ಸೊ ನಾನು ದೇವಸ್ಥಾನಕ್ಕೆ ಹೋಗೋದಕ್ಕೆ ರೆಡಿ ಆಗ್ತಾ ಇದ್ದೀನಿ. ಹಾಗೆ ನಿಮ್ಮ ಮುಂದೆ ಗೆಟ್ ರೆಡಿ ವಿತ್ ಮೀ ಮಾಡೋಣ ಅಂತ ಬಂದಿದ್ದೀನಿ. ಸೊ ಬೇಗ ಬೇಗ ಪಟಾಪಟ್ ಅಂತ ರೆಡಿ ಮಾ ರೆಡಿ ಆಗಿ ಹೋಗೋಣ. ಆಲ್ರೆಡಿ ನಾನು ಮಾಯ್ಶ್ಚರೈಸರು ಎಲ್ಲ ಅಪ್ಲೈ ಮಾಡ್ಕೊಂಡಿದ್ದೀನಿ. ಇವಾಗ ಫಸ್ಟು ಪ್ರೈಮರ್ ಯೂಸ್ ಮಾಡ್ತಾ ಇದ್ದೀನಿ. ನಾನು ಇಲ್ಲಿ ಯಾವುದೇ ರೀತಿ ಸನ್ಸ್ಕ್ರೀನ್ ಅದು ಇದು ಯೂಸ್ ಮಾಡ್ತಾ ಇಲ್ಲ ಇವತ್ತು. ಇದು ಯಾರಿಗೆಲ್ಲ ಫೇಸಲ್ಲಿ ರಿಂಕಲ್ಸ್ ಇರುತ್ತೆ ಮತ್ತು ಪೋರ್ಸ್ ಜಾಸ್ತಿ ಇರುತ್ತೆ ಅಂಥವ್ರು ಯೂಸ್ ಮಾಡಿ ನೋಡಿ. ಪ್ಯಾಕೇಜ್ ಈ ಥರ ಇರುತ್ತೆ. ಸೊ ರೆನಿ ಬ್ರ್ಯಾಂಡ್ದು ನಿಜ ಪ್ರೈಮರ್ ತುಂಬಾ ಸಖತ್ತಾಗಿದೆ. ಒಂಥರ ಹಚ್ಚಿದ್ರೆ ಬೆಣ್ಣೆ ಹಚ್ಚಿದಂಗಿರುತ್ತೆ, ಮೇಕಪ್ಪು ಅಷ್ಟೇ ತುಂಬ ಚೆನ್ನಾಗಿ ಕೂರುತ್ತೆ. ಸೊ ಹಾಗಾಗಿ ಈ ಪ್ರೈಮರ್ನ ನಾನು ನಿಮಗೆ ರೆಕಮೆಂಡ್ ಮಾಡ್ತೀನಿ. ಕ್ಯಾಮ್ರಾ ನೋಡಿಕೊಂಡು ನನಗೆ ಮೇಕಪ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಮಿರರ್ ಇರೋದ್ರಿಂದ ನಾನು ಇಲ್ಲಿ ನೋಡಿಕೊಂಡು ಬೇಗ ಬೇಗ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಕಾಣಿಸ್ತಿದೆಯೋ ಇಲ್ವೋ ನಿಮಗೆ ನೋಡಿ, ಎಷ್ಟು ಸ್ಮೂತಾಗಿ ತುಂಬಾ ನೈಸಾಗಿದೆ ನೋಡಿ.
ಅಯ್ಯೋ ಚಾಮಿ ಹಾಕೋಬಿಟ್ಟು ಹೋಗೋಣ ಹೋಗೋಣ ಶಾಪಿಂಗ್ ಹೋಗೋಣ.
ಇಲ್ಲಿಗೂ ಇಲ್ಲಿಗೂ ಎಷ್ಟು ಡಿಫ್ರೆನ್ಸ್ ಇದೆ. ಪಾಪಗೆ ಬಟ್ಟೆ ಸೆಲೆಕ್ಟ್ ಮಾಡೋದು ಯಾವುದಾದ್ರು ಬಾ ಪಾಪುಗೆ ಅಲ್ಲಿ ಬೀರ್ವಲ್ಲಿ ಬಟ್ಟೆ ಎತ್ಕೊ ಯಾವುದಾದ್ರು ಒಂದು ಜೊತೆ ಚೆನ್ನಾಗಿರೋದು.
ಹ್ಞೂ ಹ್ಞೂ
ಡೈಪರ್ ಹಾಕ್ಬಿಡಂಗೆ.
ಅಯ್ಯಯ್ಯ.
ಫಸ್ಟು ಒಂದು ಸಣ್ಣದಾಗಿ ಕ್ಲಿಪ್ ಹಾಕ್ಕೊಬಿಡ್ತೀನಿ ತುಂಬಾ. ಓಕೆ, ಇವಾಗ ಪ್ರೈಮರ್ ಅಪ್ಲೈ ಮಾಡಿದ್ದೀನಿ. ಸೊ ಇವಾಗ ನಾನು ಲ್ಯಾಕ್ಮೆ ಅವ್ರದ್ದು ಮೂಸ್ ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ಫೌಂಡೇಶನ್ ಎಲ್ಲ ಹಚ್ಕೊಂಡು ನನಗೆ ಬ್ಲೆಂಡ್ ಮಾಡಿಕೊಂಡು ಕೂತ್ಕೊಳ್ಳೋ ಅಷ್ಟು ಟೈಮ್ ಇಲ್ಲ. ಸೊ ಇದು ಫೌಂಡೇಶನ್ ಅಷ್ಟೇ ನಿಮಗೆ ಕವ್ರೇಜ್ ಕೊಡುತ್ತೆ, ಅಷ್ಟೇ ಫೇಸ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಒಂದು ಸ್ವಲ್ಪ ಕ್ವಾಂಟಿಟಿ ಸಾಕು ಇದು. ಇದಕ್ಕೂ ಅಷ್ಟೇ ಯಾವುದೇ ರೀತಿ ಬ್ರಷ್ ಆಗಲಿ ಬ್ಲೆಂಡರ್ ಆಗಲಿ ನಾನು ಯೂಸ್ ಮಾಡ್ತಾಯಿಲ್ಲ. ಆರಾಮಾಗಿ ನಾನು ಹ್ಯಾಂಡಲ್ಲೇ ಇದನ್ನು ಬ್ಲೆಂಡ್ ಮಾಡ್ಕೊಂಡ್ಬಿಡ್ತೀನಿ.
ಅಯ್ಯೋ ಅಯ್ಯಯ್ಯೋ.
ಓಕೆ, ನೋಡ್ತಾ ಇದ್ದೀರಲ್ಲ, ಫುಲ್ ಈವನ್ ಲುಕ್ ಆಗೋಗಿದೆ. ಸೊ ಇಷ್ಟೇ, ಯಾವುದೇ ಕಾಂಪ್ಯಾಕ್ಟು ಯಾವುದೇ ರೀತಿ ಪೌಡರ್ ಏನೂ ಯೂಸ್ ಮಾಡಲ್ಲ. ಸ್ವಲ್ಪ ನನ್ನ ಮಗನ ಗಲಾಟೆ ಇರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ನಾನಿವಾಗ ಕಾಜಲ್ ಅಪ್ಲೈ ಮಾಡ್ಕೋತಾ ಇದ್ದೀನಿ.
ಇದಾ?
ನೆಕ್ಸ್ಟು ನಾನು ಮಸ್ಕರ ಯೂಸ್ ಮಾಡ್ತಾ ಇದ್ದೀನಿ. ಸುಮ್ಮನೆ ಇದು ಲ್ಯಾಶಸ್ಗೆ ಸ್ವಲ್ಪ ಶೇಪ್ ಕೊಡಲಿ ಅಂತ, ಪಾಪು ಇರಮ್ಮ, ಲ್ಯಾಶಸ್ಗೆ ಶೇಪ್ ಕೊಡಲಿ ಅಂತ ನಾನು ಮಸ್ಕರ ಯೂಸ್ ಮಾಡ್ತಾ ಇದ್ದೀನಿ. ಓಕೆ, ನೆಕ್ಸ್ಟ್ ನಾನು ಯಾವುದೇ ರೀತಿ ಐಲೈನರ್ನ ಯೂಸ್ ಮಾಡ್ತಾ ಇಲ್ಲ, ಡೈರೆಕ್ಟಾಗಿ ಲಿಪ್ಸ್ಟಿಕ್ ಯೂಸ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ರೆಡ್ ನೈ ನೈಕಾ ಅವ್ರದ್ದು ರೆಡ್ ಲಿಪ್ಸ್ಟಿಕ್ ಯೂಸ್ ಮಾಡ್ತಾ ಇದ್ದೀನಿ. ಇಷ್ಟು ದಿನ ಬರೀ ಮೆರೂನ್ ಯೂಸ್ ಮಾಡಿ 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 ನನಗೂ ಸ್ವಲ್ಪ ಬೋರ್ ಆಗಿದೆ.
ಹ್ಞೂ ಯಾದಿ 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 ಇದಾ ಬೇಕಾ? ಸರಿ.
ಲಿಪ್ಸ್ಟಿಕ್ನ ಯೂಸ್ ಮಾಡಬೇಕಾದ್ರೆ ಅಂದರೆ ಈ ಥರ ಲಿಕ್ವಿಡ್ ಲಿಪ್ಸ್ಟಿಕ್ಸು ಇಲ್ಲ ಲೈನರು ಮಸ್ಕರ ಏನೇ ಯೂಸ್ ಮಾಡಿ ಸ್ವಲ್ಪ ಶೇಕ್ ಮಾಡಿ ಯೂಸ್ ಮಾಡಿ. ಯಾಕೆಂದರೆ ಅದರದ್ದು ಆಯಿಲ್ ಸಪ್ರೇಟು ಮತ್ತು ಕ್ರೀಮ್ ಸಪ್ರೇಟ್ ಇರುತ್ತೆ. ಸೊ ಅದು ಚೆನ್ನಾಗಿ ಮಿಕ್ಸ್ ಆದರೆ ನಿಮಗೆ ಲಿಪ್ಸ್ಟಿಕ್ಕು ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಹ್ಞೂ ಓಕೆ, ನಂದು ಲಿಪ್ಸ್ಟಿಕ್ಕೂ ಆಯಿತು. ನೆಕ್ಸ್ಟು ನಾನು <clears throat> sticker ಇಟ್ಕೊಬಿಡ್ತೀನಿ. ಅದ್ರ ಕೆಳಗಡೆ ಒಂದು ಚಿಕ್ಕದಾಗಿ ಬ್ಲ್ಯಾಕ್ ಡಾಟ್ ಇಟ್ಕೋತಾ ಇದ್ದೀನಿ, ಯಾಕೆಂದರೆ ಸ್ಯಾರಿ ಆಗಿರೋದ್ರಿಂದ ಸ್ವಲ್ಪ ಇನ್ನೂ ಅದು ಟ್ರೆಡಿಷ್ನಲ್ ಲುಕ್ ಜಾಸ್ತಿ ಕೊಡುತ್ತೆ. ಸೊ ಹಾಗಾಗಿ ಸ್ಟಿಕ್ಕರ್ ಕೆಳಗಡೆ ಒಂದು ಚಿಕ್ಕ ಡಾಟ್ ಇಟ್ಕೊಂಡೆ. ಓಕೆ, ನೆಕ್ಸ್ಟು ನಾನು ಇಯರಿಂಗ್ ಹಾಕೋತಾ ಇದ್ದೀನಿ. ಏನಾಯ್ತು, ಅಪ್ಪ ಕಚ್ಚಿದ್ರಾ? ನಾನು ನೆಕ್ಗೆ ಏನೂ ಹಾಕ್ಕೊಳ್ದೇ ಇರೋದ್ರಿಂದ ಇಯರಿಂಗ್ಗೆ ಸ್ವಲ್ಪ ಬಿಗ್ ಹಾಕೋತಾ ಇದ್ದೀನಿ. ಸೊ ಇದು ಮ್ಯಾಚ್ ಆಗುತ್ತೆ ಅನ್ನಿಸ್ತು. ಸೊ ಹಾಗಾಗಿ ನಮ್ಮ ಯಜಮಾನ್ರು ಕೂಡ ಇದೇ ಸೆಲೆಕ್ಟ್ ಮಾಡಿದ್ರು. ಸೊ ಇದನ್ನೇ ಹಾಕೋತಾ ಇದ್ದೀನಿ. ಏನಿಂಥ ಯಜಮಾನ್ರು, ಕರೆಂಟೇ ಹೊರ್ಟೋಯ್ತು. ಇಂಥ ಯಜಮಾನ್ರು ಅಂದಿದ್ದು ಕರೆಂಟೇ ಹೊರ್ಟೋಯ್ತು. ಓಕೆ, ಮೇಕಪ್ ಎಲ್ಲ ಆಯಿತು.
G G ಜಿ.
ಇವಾಗ ಹೇರ್ ಸ್ಟೈಲ್ ಮಾಡಿಕೊಂಡು ಓಡಿ ಬರ್ತೀವಿ. ವೆಯ್ಟ್. ಸೊ ಸಿಂಪಲಾಗಿ ಹೇರ್ ಸ್ಟೈಲ್ ಮಾಡ್ಕೋತಾ ಇದ್ದೀನಿ.
ಓಕೆ, ಇವಾಗ ಹೇರ್ ಸ್ಟೈಲು ಆಗಿದೆ. ಸೀರೆ ಹಾಕ್ಕೊಂಡಾಗ ಸಿಂಧೂರ ಇಟ್ಟಿಲ್ಲ ಅಂದರೆ ಯಾವುದೇ ರೀತಿ ಮೇಕಪ್ ಆಗಲಿ ಏನು ಕಂಪ್ಲೀಟ್ ಆಗಲ್ಲ. ಸೊ ಫೈನಲ್ ಆಗಿ ಸಿಂಧೂರ ಇಡ್ತಾ ಇದ್ದೀನಿ. ಇವತ್ತು ಸ್ವಲ್ಪ ದೊಡ್ಡದಾಗೆ ಇಡೋಣ ಅಂತ ಆಸೆ ಆಗ್ತಾಯಿದೆ. ಸೊ ಸ್ವಲ್ಪ ದೊಡ್ಡದಾಗಿ ಸಿಂಧೂರ ಇಟ್ಕೋತಾ ಇದ್ದೀನಿ. ಓಕೆ, ತಕ್ಷಣ ಹೆಂಗೆ ಓಡ್ ಬಂದು ಮುಖದ ಮೇಲೆ ಕೂತ್ಕೊಳ್ಳುತ್ತಲ್ಲ ಕುಂಕುಮ ಇಟ್ಟಿದ ತಕ್ಷಣ. ಓಕೆ, ಫೈನಲ್ ಆಗಿ ನಾನು ಈ ಥರ ರೆಡಿ ಆಗಿದ್ದೀನಿ. ಓಕೆ, ಇವಾಗ ದೇವಸ್ ಮನೇಲಿ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೊರಡೋಣ. ನಾನಲ್ಲಿ ರೆಡಿ ಆಗ್ತಾಯಿದ್ರೆ ಇಲ್ಲಿ ಅಪ್ಪ ಮಕ್ಳು ಹೆಂಗೆ ಕಿತಾಪತಿ ಮಾಡ್ಕೊಂಡು ಕೂತಿದ್ದಾರೆ. ಪರವಾಗಿಲ್ಲ, ನಾನು ರೆಡಿ ಆಗೋ ಅಷ್ಟರಲ್ಲಿ ಪಾಪುನ ಚೆನ್ನಾಗಿ ರೆಡಿ ಮಾಡಿದ್ದಾರೆ ಅವರಪ್ಪ. ಎಲ್ಲಿ ಕಂದು ಬೊಟ್ಟಿಡಲ್ಲ, ತಲೆ ಬಚ್ಚಬಾರ್ದಾ? ಹಂಗೆ ಇರಲ್ಲ ಇವತ್ತು. ಶೋ ನೋಡಿ, ನಾನು ಹತ್ತು ನಿಮಿಷ ರೆಡಿ ಆಗೋದಕ್ಕೆ ಇಡೀ ರೂಮೇ ಕೆದರಾಡ್ಬಿಟ್ಟಿರ್ತೀನಿ. ಅದಕ್ಕೆ ನಂಗೆ ಒಂದೊಂದು ಸಲ ರೆಡಿ ಆಗೋಕ್ಕೆ ಬೇಜಾರಾಗೋದು. ಯಾಕೆಂದರೆ ಹತ್ತು ನಿಮಿಷ ರೆಡಿ ಆಗೋದಕ್ಕೆ ಇಡೀ ದಿನ ಕ್ಲೀನ್ ಮಾಡಬೇಕಾಗುತ್ತೆ ನಾನು. ಸೊ ಇವಾಗ ನಾನು ಸಂಜೆ ಕ್ಲೀನ್ ಮಾಡಿಕೊಂಡ್ರೆ ಆಯಿತು ಅಂದ್ಬಿಟ್ಟು ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ದೇವ್ರಿಗೆ ಹೂವು ಗಿವ್ವ ಎಲ್ಲ ಹಾಕಿ ರೆಡಿ ಮಾಡ್ತಾಯಿದ್ದೀನಿ. ಇವತ್ತು vaikunta ekaadashi ಇರೋದ್ರಿಂದ ವೆಂಕಟೇಶ್ವರ ಸ್ವಾಮಿಗೆ ತುಳಸಿನ ಸಮರ್ಪಣೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಹಾಗಾಗಿ ವೆಂಕಟೇಶ್ವರ ಸ್ವಾಮಿ ಫೋಟೋಗೆ ಸ್ವಲ್ಪ ತುಳಸಿ ಇಟ್ಟು ಜೊತೆಗೆ ದೇವ್ರ ಮನೆ ಮುಂದೆ ಪಾಟಲ್ಲಿ ನೀರು ಹಾಕಿ ನಾನು ಹೂವನ್ನು ಸ್ವಲ್ಪ ಲೈಟಾಗಿ ಸಿಂಪಲಾಗಿ ಡೆಕೋರೇಷನ್ ಮಾಡ್ಕೋತಾ ಇದ್ದೀನಿ. ಸೊ ಬಿಡಿ ಹೂವು ಇರುತ್ತಲ್ಲ, ಅದರಲ್ಲೇ ಒಂದು ರೋಸು ಮತ್ತು ಸಾಮೆಂತ್ ಸಾಮಂತಿಗೆ ಹೂವು ಹಾಕ್ಬಿಟ್ಟು ಡೆಕೋರೇಷನ್ ಮಾಡಿಕೊಂಡು ಇವಾಗ ದೀಪ ಅಂಟಿಸೋಣ ಅಂತ ಬಂದೆ. ಅಷ್ಟರಲ್ಲಿ ನಮ್ಮ ಮನೆಯವರು ರೆಡಿ ಆಗಿದ್ರಲ್ಲ, ಸೊ ಇಬ್ಬರು ಒಟ್ಟಿಗೆ ಪೂಜೆ ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಡ್ತಾಯಿದ್ದೀನಿ ನಾನು. ಮದುವೆ ಆದಾಗಿಂದ ಇದೊಂದು ಅಭ್ಯಾಸ ಆಗೋಗಿದೆ ನನಗೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನಾನು ಪೂಜೆ ಮಾಡೋದೇ ಇಲ್ಲ. ಅಕಸ್ಮಾತ್ ಈ ಥರ ಏನಾನ ಪೂಜೆ ಮಾಡಬೇಕು ಅಂದರೆ ಇಬ್ಬರು ಒಟ್ಟಿಗೆ ಮಾಡ್ತೀವಿ. ಸೊ ಹಾಗಾಗಿ <clears throat> ಇನ್ನೊಂದು ಏನು ಹೇಳ್ತಾರೆ ಅಂದರೆ, ಹೆಣ್ಮಕ್ಳು ಅಂದರೆ ಮಗಳು, ಸೊಸೆ ಇಲ್ಲ ಆ ಥರ ಪೂಜೆ ಮಾಡಿದ್ರೆ ಬರೀ ಅವ್ರಿಗೆ ಪುಣ್ಯ ಸಿಗುತ್ತಂತೆ, ಅವ್ರಿಗೆ ಆ ಪೂಜೆ ಫಲ ಸಿಗುತ್ತಂತೆ. ಅದೇ ಗಂಡು ಮಕ್ಕಳು, ಮನೆ ಮಗ ಅಥವಾ ಮನೆ ಗಂಡಸ್ರೇನಿರ್ತಾರೆ ಅವ್ರು ಪೂಜೆ ಮಾಡೋದ್ರಿಂದ ಇಡೀ ವಂಶಕ್ಕೆ ಆ ಪೂಜೆದು ಫಲ ಸಿಗುತ್ತಂತೆ. ಸೊ ಹಾಗಾಗಿ ಗಂಡು ಮಕ್ಕಳು ಯಾರೆಲ್ಲ ಇದ್ದೀರಾ, ಸೊ ಅವರು ಮನೇಲಿ ಪೂಜೆ ಮಾಡೋದನ್ನು ಮರಿಬೇಡಿ. ಸೊ ನಂದೇನು ವಾಡಿಕೆ ಅಂದರೆ, ನಾವು ಪೂಜೆ ಮಾಡಿದಾಗಲೆಲ್ಲ ನಮ್ಮ ಯಜಮಾನ್ರ ಕೈಯಲ್ಲಿ ಅರ್ಶಿನ ಕುಂಕುಮ ನನಗೂ ಇಡಿಸ್ಕೊಂಡು ತಾಳಿಗೆ ತಾಳಿಗೂ ಕೂಡ ಇಡಿಸ್ಕೊಳ್ಳೋದು.
ಅದೊಂಥರ ರೂಢಿ ಆಗ್ಬಿಟ್ಟು ಬಂದ್ಬಿಟ್ಟಿದೆ. ಸೊ ಇನ್ನೊಂದು ಏನು ಹೇಳಬೇಕು ಅಂದರೆ, ಇನ್ಸ್ಟಾಗ್ರಾಮಲ್ಲಿ ಹಿಂಗೆ ಸ್ಕ್ರೋಲ್ ಮಾಡಬೇಕಾದ್ರೆ ಒಂದು ಮಾತು ಬಂತು. ಸೊ ಅದು ಇವತ್ತು ನನಗೆ ನಿಜ ಅನ್ನಿಸ್ತು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಅದು ಏನಪ್ಪ ಅಂದರೆ, ಗಂಡ ಹೆಂಡ್ತಿ ಎಷ್ಟೇ ಜಗಳ ಆಡಿದ್ರೂ ದೇವ್ರ ಮುಂದೆ ಕೂತಾಗ ಫಸ್ಟ್ ಕೇಳ್ಕೊಳ್ಳೋದೇ ನನ್ನ ಗಂಡನ್ಗೆ ಒಳ್ಳೇದಾಗಲಿ, ನನ್ನ ಗಂಡನ್ಗೆ ಒಳ್ಳೇದು ಮಾಡಪ್ಪ ಅಂತಲೇ ನಮ್ಮ ಬಾಯಲ್ಲಿ ಬರೋದು. ಅದು ಗೊತ್ತೋ ಗೊತ್ತಿಲ್ದಿರನೋ ಗೊತ್ತಿಲ್ಲ, ಬಟ್ ಆ್ಯಕ್ಚುಲಿ ಅದು ನಿಜ. ನನಗೂ ಇವತ್ತು ಅದು ಫೀಲ್ ಆಯಿತು. ಜಗಳ ಆಡ್ಬೇಕಾದ್ರೆ ಎಷ್ಟೇ ಬೈದಾಡ್ಕೊಂಡಿರ್ತೀವಿ, ಏನೇನೋ ಅಂದ್ಕೊಂಡಿರ್ತೀವಿ, ಬಟ್ ದೇವ್ರ ಮುಂದೆ ಹೋಗಿ ಕೂತಾಗ ಮಾತ್ರ ಫಸ್ಟು ಪಟಾಪಟ್ ಅಂತ ನನ್ಗೆ ಒಳ್ಳೇದು ಮಾಡು ಅಂತ ಯಾವತ್ತೂ ಬರಲ್ಲ. ಫಸ್ಟ್ ನನ್ನ ಗಂಡಂಗೆ ಒಳ್ಳೇದು ಮಾಡಪ್ಪ ಅಂತಲೇ ಬರೋದು. ಅದು ನಿಜ ಅನಿಸಿ ಇವತ್ತು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಇವಾಗ ನಾವು ಈ ಥರ ರೆಡಿ ಆಗಿದ್ದೀವಿ. ಅದೇನೋ ಗೊತ್ತಿಲ್ಲ, ನಾನು ಯಾವಾಗ ಸೀರೆ ಹಾಕ್ಕೊಂಡ್ರು ನಮ್ಮ ಯಜಮಾನ್ರು ಮ್ಯಾಚ್ ಮಾಡ್ತಾರೆ. ಅಂದರೆ ಒಂದು ನಾನು ನಾನು ಎತ್ಕೊಟ್ಟಿರ್ತೀನಿ, ಇಲ್ಲ ಅವರೇ ಎತ್ಕೊಂಡಿರ್ತಾರೆ ಮಿಸ್ಸಾಗಿ, ಇಲ್ಲ ಅಂದರೆ ದೇವರೇ ಮ್ಯಾಚ್ ಮಾಡಿಬಿಟ್ಟಿರ್ತಾನೆ. ಸೊ ನಾವು ರೆಡಿಯಾಗಿ ದೇವಸ್ಥಾನಕ್ಕೆ ಮಧ್ಯಾಹ್ನ ಹೊರಟ್ವಿ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ, ಈಚೆನೇ ಚಪ್ರ ಹಾಕಿ ಅವು ಆ ಹೂವಿನ ಅಲಂಕಾರ ನೋಡೋಕ್ಕೇ ತುಂಬ ಚೆನ್ನಾಗಿತ್ತು. ಸೊ ಈಚೆಗಡೆ ನೋಡಿಕೊಂಡು ಒಳಗಡೆ ಹೋಗಿ ಕಾಲಿಟ್ಟರೆ ಇದ್ದಿದ್ದು ಹಬ್ಬ ಆಗಿತ್ತು ನನಗೆ. ತುಂಬಾ ಚೆನ್ನಾಗಿತ್ತು ಹೂವಿನ ಅಲಂಕಾರ ಅಂತೂ. ಇದು ನಮ್ಮ ಮನೆ ಹತ್ರನೇ ಇರೋ ಒಂದು ಸಣ್ಣ ದೇವಸ್ಥಾನಕ್ಕೆ ಹೋಗಿದ್ವಿ. ಬಟ್ ಆದ್ರೂ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು ಗೊತ್ತಾ, ನಿಜ ನೋಡ್ತಾ ಇದ್ದರೆ ಎರಡು ಕಣ್ಣು ಸಾಲ್ತಾ ಇರಲಿಲ್ಲ. ಸ್ವರ್ಗ ಸ್ವರ್ಗದ ಥರನೇ ಅನ್ನಿಸ್ತಿತ್ತು ನನಗೆ. ಸೊ ಫಸ್ಟು ಇಲ್ಲಿ ದೇವ್ರು ಕಾಣಿಸ್ತಾ ಇದೆಯಲ್ಲ, ದೇವ್ರ ದರ್ಶನ ಮಾಡಿ ಆಮೇಲೆ ಇಲ್ಲಿ ಲೆಫ್ಟ್ ಸೈಡು ದ್ವಾರ ಮಾಡಿದರು, ಅಂದರೆ vaikunta dwara ಮಾಡಿದರು. ಸೊ ಅಲ್ಲಿ ಹೋಗ್ಬೇಕಿತ್ತು. ಫಸ್ಟು ನಾವು ಹೋಗಿ ಅಲ್ಲೆಲ್ಲ ಪೂಜೆ ಮಾಡಿಸ್ಕೊಂಡು ಇವಾಗ ವೈಕುಂಠ ದ್ವಾರಕ್ಕೆ ಹೋಗ್ತಾಯಿದ್ದೀವಿ. ವರ್ಷದಲ್ಲಿ ಹನ್ನೊಂದು ಏಕಾದಶಿಗಳು ಬರುತ್ತಂತೆ. ಅದರಲ್ಲಿ ಈ ಲಾಸ್ಟ್ ಹನ್ನೊಂದನೇ ಏಕಾದಶಿನೇ vaikunta ekaadashi. ಅಂದರೆ ಇದನ್ನು ವಿಷ್ಣುಗೋಸ್ಕರ ಮಾಡೋದಂತೆ. ವೈಷ್ಣವ ಪಂಥದವ್ರು ಏನಿರ್ತಾರೆ ಅವರು ಇದನ್ನು ಮಾಡ್ಕೊಂಬಂದಿದ್ದಂತೆ. ಈ ಏಕಾದಶಿಲಿ ಒಂದು ತೊಟ್ಲಲ್ಲಿ ಲಕ್ಷ್ಮೀ, ವೆಂಕಟೇಶ್ವರ, ಪದ್ಮಾವತಿ ದೇವಿನ ಕೂರಿಸಿ ಪೂಜೆ ಮಾಡ್ತಾರೆ. ಸೊ ಈ ತೊಟ್ಲು ಕೆಳಗಡೆ ನಾವು ನುಗ್ಗಿ ಹೋಗೋದ್ರಿಂದ ನಾವು ಎಷ್ಟೇ ಪಾಪಗಳು ಮಾಡಿದ್ರು, ಎಷ್ಟೇ ಕರ್ಮಗಳು ಮಾಡಿದ್ರು ಅದು ಕಳಿಯುತ್ತೆ ಅಂತ ಹೇಳ್ತಾರೆ. ಬಟ್ ಇದು ನಿಜಾನೋ ಸುಳ್ಳೋ ನನಗೆ ಗೊತ್ತಿಲ್ಲ, ಗೊತ್ತಿರೋರು ಕಮೆಂಟ್ ಮಾಡಿ ತಿಳಿಸಿ. ಬಟ್ ಇದನ್ನೆಲ್ಲ ನೋಡೋಕೆ ಒಂಥರ ಖುಷಿ ಆಗ್ತಿತ್ತು, ಇದನ್ನೆಲ್ಲ ಮಾಡೋಕ್ಕೂ ಕೂಡ ತುಂಬಾ ಖುಷಿ ಆಗ್ತಿತ್ತು. ಈ ವರ್ಷ ಯಾರೆಲ್ಲ ಹೋಗಿಲ್ಲ, ನೆಕ್ಸ್ಟ್ ವರ್ಷ ಮಿಸ್ ಮಾಡದೆ ಈ ಪೂಜೆನ ಎಲ್ಲರೂ ಮಾಡಿ.
ಹಿಂಗಾಡ್ಬಾರ್ದು, ತಂದು
ಉದ್ದಕ್ಕಿಡಪ್ಪ,
ಹ್ಞೂ ಅವನೇ ನೋಡ್ತಾವನೆ.
ಸಿಂಡ್ರಿಸ್ಕೋತಾನಲ್ಲ ಮೂತಿ.
ಮಾಡ್ತಾನೆ. ಹ್ಞೂ, ನಂಗೂ ಇಟ್ಬಿಟ್ರಾ?
ಇಡ್ಸ್ಕೋಬೇಕು, ಇಡ್ಸ್ಕೋ. ಏನು ನಂಗೂ ಇಟ್ಬಿಟ್ರ ಅಂದರೆ.
ಅಲ್ಲ, ಇವನು ನೋಡ್ತಾವನಲ್ಲ, ನೋಡ್ತಾ ಇದ್ದೀನಿ, ಇಟ್ಬಿಟ್ರಲ್ಲ ಅಪ್ಪಂಗೂನು ಅಂತ.
ಅಯ್ಯೋ ಶಾಮಿ, ಈ ಸಲ ಎಲ್ಲರೂ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಯ್ತಾರೆ ಅಲ್ವೇನ್ರ? ಎಲ್ಲ ಕೊಳ್ಕೊಂಬಲ್ಲಿ ನೀನೇನ?
ಗೋವಿಂದ.
ಗೋವಿಂದ ಅನ್ಬೇಕು.
ನೀರಕ್ಕ ಇಲ್ಲಿ ನೀರಕ್ಕ ನೀರಕ್ಕ.
ಬಾಯ್ ಮಾಡ್ಬಿಡ ಅಣ್ಣ ಎಲ್ಲರಿಗೂ.
ಏನು ಇಷ್ಟೊಂದು ನೀರು ಹಾಕ್ಬಿಟ್ಟವ್ರೆ, ಹೆದ್ರ್ಕೊಬಿಟ್ಟ ನಾನು.
ಏನು ಮಗ ಬಂದ ನಾನು ಅಲ್ಲಿ ಇದೈತೆ.
ಹೂವತ್ತಾ? ಹೂವನ ತುಳಸಿನ?
ಐತೆ ಇಲ್ಲ. ಸಿಕ್ಕುತ್ತಿ
ಏ ಹೆಂಗೆ ಹೆಂಗೆ ಮತ್ತೆ ಟಚ್ ಟಚ್. ಏ
ಕಿತ್ಕೊಂಡ್ಬಿಟ್ಟೆ ಕೊನೆಗೂ.
ಕಿತ್ಕೊಂಡೆ ಕಂದು.
ಗುಡ್.
ಹೂವ ತಿಂತಿ ವಾವ್,
ಆಂಜನೇಯ ನಮ್ಮ ಕೈ ಮುಗಿ ಆಂಜನೇಯಂಗೆ.
ಹೂವ ತಿಂತವನೆ ಬಾ. ಪಾಪನೆ ತೊಡೆ.
ಹ್ಞೂ
ಲೇ ಆಂಜನೇಯನ್ಗನ್ನು ಅಂದ್ರೆ ಅಕ್ಕ ಹೋಯ್ತದು.
ನಂಗಮ್ಮ ಬಾ ತುರಿಕೊಂಬಿಟ್ಟ.
ಔಷಧ ಬಂದು ಕೊಡೆ. ಬಿಡು ಬಿಡು
ಏನ್ ಕೊಳ್ಳಮ್ಮ ನಿನ್ನು?
ಏ ಹೋಗಮ್ಮ ಸ್ವಾಮಿ ಮಾತಾಡೋ.
ಯಾಕೋ ಯಾಕೋ
ಬಾ ಬಾ ಅಂಬಾ ಅಮ್ಮ ಅಂಬಾ
ಭಗವಂತ ನಾರಾಯಣ ಎಲ್ಲಿದ್ಯಪ್ಪ?
ಹ್ಞೂ.
ಅಂಬಾ ಅಂಬಾ. ಹ್ಞೂ ಎಲ್ರು
ಆಂಜನೇಯ ಎಲ್ಲಿದ್ಯಪ್ಪ?
ಅಂಬಾ.
ಮಾರ.
ಓಕೆ, ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ, ಸಂಜೆ ಆಗಿದೆ. ಸೊ ಇವಾಗ ಅಡುಗೆ ಎಲ್ಲ ಸ್ಟಾರ್ಟ್ ಮಾಡಬೇಕು. I hope ಈ ವಿಡಿಯೋನ ಎಲ್ಲರೂ ಕಂಪ್ಲೀಟಾಗಿ ನೋಡಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ದೇವಸ್ಥಾನಕ್ಕೆ ಹೋಗಿಲ್ಲ, ಸೊ ನಾನು ವಿಡಿಯೋದಲ್ಲಿ ದೇವ್ರನ್ನ ಆದಷ್ಟು ದರ್ಶನ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಸೊ ಇಲ್ಲೇ ಕೈ ಮುಕ್ಕೊಂಡು ಒಳ್ಳೇದಾಗಲಿ ಅಂತ ಬೇಡ್ಕೊಳ್ಳಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹೀಗೆ ನನ್ನ ವಿಡಿಯೋಗೆ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಾನು. ಬಾಯ್ ಬಾಯ್.